ಪೊಲೀಸರಿಂದ ಹಲ್ಲೆಗೊಳಗಾದ ಬಡ ರೈತನ ಕತೆ ಮತ್ತು ಐಪಿಎಸ್ ಅಧಿಕಾರಿಯಾದ ಆತನ ಮಗಳು ಹೇಗೆ ನ್ಯಾಯಕ್ಕಾಗಿ ಹೋರಾಡಿದಳು ಎಂಬುದರ ಸಂಪೂರ್ಣ ವಿವರ ಇಲ್ಲಿದೆ. ಈ ಕತೆ ಉತ್ತರ ಪ್ರದೇಶದ ಲೆಹರಾ ಗ್ರಾಮದಲ್ಲಿ ಪ್ರಾರಂಭವಾಗುತ್ತದೆ. ಉತ್ತರ ಪ್ರದೇಶದ ಲೆಹರಾ ಗ್ರಾಮದ ಅರವತ್ತೆಂಟು ವರ್ಷದ ರಾಮ್ಲಾಲ್ ಎಂಬ ಬಡ ರೈತ ಸುಮಾರು ನಲವತ್ತು ವರ್ಷಗಳಿಂದಲೂ ತನ್ನ ಹೊಲದಲ್ಲಿ ದುಡಿಯುತ್ತಿದ್ದರು. ತನ್ನ ಮಗಳಾದ ಆರತಿಯನ್ನ ಐಪಿಎಸ್ ಅಧಿಕಾರಿಯನ್ನಾಗಿ ಮಾಡಲು ಅವರು ಇಂದಿಗೂ ಕಷ್ಟಪಡುತ್ತಿದ್ದರು. ಅವರ ರಕ್ತದಿಂದಲೇ ಒದ್ದೆಯಾದ ಆತನ ಹೊಲ ಒಂದು ದಿನ ಆತನ ಭಾರಕ್ಕೆ ಸಮಾಧಿಯಾಗುತ್ತದೆಂಬ ವಿಷಯ ಬಹುಶಃ ಅವರಿಗಾಗಲಿ ಅಥವಾ ಬೇರೆ ಯಾರಿಗಾಗಲಿ ಗೊತ್ತಿರಲಿಲ್ಲ. ಒಂದು ಬೆಳಿಗ್ಗೆ ಹತ್ತು ಗಂಟೆಗೆ ಗ್ರಾಮದ ಪೊಲೀಸ್ ಠಾಣೆಗೆ ಸೇರಿದ ನಾಲ್ಕು ಜನ ಪೊಲೀಸರು ರಾಮ್ಲಾಲ್ ಅವರ ಬಳಿ ಬಂದು, ಸರ್ಕಾರಿ ಕಾಲುವೆ ಮಾರ್ಗವನ್ನ ಏಕೆ ತೆರವುಗೊಳಿಸಿದ್ದೀರಾ ಎಂದು ಕೇಳಿದರು. ಇದು ನನ್ನ ಭೂಮಿ, ನನ್ನ ಬಳಿ ಎಲ್ಲ ಕಾಗದ ಪತ್ರಗಳಿವೆ ಸರ್ ಎಂದು ರಾಮ್ಲಾಲ್ ಉತ್ತರಿಸಿದರು. ಆದರೆ ಪೊಲೀಸರು ಅವರ ಉತ್ತರಕ್ಕಾಗಿ ಕಾಯದೆ ಏಕಾಏಕಿ ರಾಮ್ಲಾಲ್ ಅವರನ್ನ ನೆಲಕ್ಕೆ ತಳ್ಳಿ ದೊಣ್ಣೆಯಿಂದ ಹೊಡೆಯಲು ಪ್ರಾರಂಭಿಸಿದರು. ನನ್ನ ಮಗಳು ಐಪಿಎಸ್ ಓದುತ್ತಿದ್ದಾಳೆ ಸರ್, ನನ್ನನ್ನ ಕೊಲ್ಬೇಡಿ ಎಂದು ರಾಮ್ಲಾಲ್ ಅವರನ್ನ ಬೇಡಿಕೊಂಡರು. ಪೊಲೀಸರು ನಮಗೆ ಅದರಿಂದ ಏನು, ನಿಮ್ಮ ಮಗಳು ಯಾರಾದರೇನು ಎಂದು ಹೀಯಾಳಿಸಿದರು. ರಾಮ್ಲಾಲ್ ಇವರು ಕೇವಲ ಬೆದರಿಸುತ್ತಿದ್ದಾರಾ ಅಥವಾ ನನ್ನ ಮಗಳು ಐಪಿಎಸ್ ಆಗಿರುವುದು ಇವರಿಗೆ ಗೊತ್ತಿಲ್ಲವೇ ಎಂದು ಆಲೋಚಿಸಿದರು. ಗ್ರಾಮಸ್ಥರು ಈ ದೃಶ್ಯವನ್ನೆಲ್ಲ ಮೌನವಾಗಿ ನೋಡುತ್ತಿದ್ದರು. ಕೆಲವರು ವಿಡಿಯೋಗಳನ್ನ ಮಾಡುತ್ತಿದ್ದರೇ ಹೊರತು ಯಾರೊಬ್ಬರೂ ಸಹಾಯಕ್ಕೆ ಮುಂದೆ ಬರಲಿಲ್ಲ. ಇಂಟರ್ನೆಟ್ನಲ್ಲಿ ವೈರಲ್ ಆದರೆ ಮಾತ್ರ ನ್ಯಾಯ ಸಿಗುತ್ತದೆ ಎಂಬಂತಹ ಪರಿಸ್ಥಿತಿ ಇತ್ತು. ನಗರದಲ್ಲಿ ಪೋಸ್ಟಿಂಗ್ ಆಗಿ ಸಂತೋಷವಾಗಿದ್ದ ಆರತಿಗೆ ಗ್ರಾಮಸ್ಥರಲ್ಲಿ ಯಾರೋ ಕರೆ ಮಾಡಿದರು. ಫೋನ್ ಎತ್ತಿದ ತಕ್ಷಣ ಆರತಿ, ನಿಮ್ಮ ತಂದೆಯನ್ನ ಹೊಲದಲ್ಲಿ ಪೊಲೀಸರು ಹೊಡೆಯುತ್ತಿದ್ದಾರೆ, ನೀವು ಬೇಗ ಬರದಿದ್ದರೆ ಸತ್ತು ಹೋಗುತ್ತಾರೆ ಎಂದು ಹೇಳಿ ಫೋನ್ ಕಟ್ ಮಾಡಿದರು. ಆರತಿ ತಕ್ಷಣ ಯಾವುದೇ ಮೇಲಾಧಿಕಾರಿಯ ಅನುಮತಿಯಿಲ್ಲದೆ ಸರ್ಕಾರಿ ವಾಹನದಲ್ಲಿ ವೇಗವಾಗಿ ಗ್ರಾಮದ ಕಡೆ ಹೊರಟಳು. ಅವಳು ಈಗ ಐಪಿಎಸ್ ಅಧಿಕಾರಿಯಾಗಿ ಬರುತ್ತಿದ್ದಾಳೋ ಅಥವಾ ಆ ತಂದೆಯ ಮಗಳಾಗಿ ಬರುತ್ತಿದ್ದಾಳೋ ಎಂಬ ಪ್ರಶ್ನೆ ಮನಸ್ಸಿನಲ್ಲಿ ಮೂಡಿತ್ತು. ಜೀಪ್ ವೇಗವಾಗಿ ಹೊಲದ ಕಡೆ ಬರುತ್ತಿದ್ದಾಗ ಆರತಿಯ ಕೈಗಳು ಸ್ಟೇರಿಂಗ್ ಮೇಲಿದ್ದರೂ ರಕ್ತ ಸೋರುತ್ತಿರುವ ತಂದೆಯ ಮುಖವನ್ನ ಆಕೆಯ ಕಣ್ಣೆದುರಿಗೆ ಕಟ್ಟಿದಂತೆ ಭಾಸವಾಗುತ್ತಿತ್ತು. ಈ ದಿನ ಅದೇ ಪೊಲೀಸ್ ಇಲಾಖೆಗೆ ಸೇರಿದ ಒಬ್ಬ ಅಧಿಕಾರಿ ತನ್ನ ಸ್ವಂತ ಇಲಾಖೆಯಲ್ಲಿರುವ ರಾಕ್ಷಸರೊಂದಿಗೆ ಹೋರಾಡುವುದಕ್ಕೆ ಹೋಗುತ್ತಿದ್ದಾಳೆ ಎಂದು ಯಾರೂ ಭಾವಿಸಿರಲಿಲ್ಲ. ಮಾರ್ಗ ಮಧ್ಯದಲ್ಲಿ ಆಕೆಗೆ ಅನೇಕ ಫೋನ್ ಕರೆಗಳು ಬರುತ್ತಿದ್ದವು. ಮೇಡಂ, ಎಲ್ಲಿಗೆ ಹೋಗುತ್ತಿದ್ದೀರಾ ಎಂದು ಎಸ್ಪಿ ಕಾರ್ಯಾಲಯದಿಂದ ಹಿಡಿದು ಸಿಇಒ ವರೆಗೂ ಎಲ್ಲರೂ ಪ್ರಶ್ನಿಸುತ್ತಿದ್ದರು. ಎಲ್ಲಿ ನ್ಯಾಯದ ಅವಶ್ಯಕತೆ ಇದೆಯೋ ಅಲ್ಲಿಗೆ ಹೋಗುತ್ತಿದ್ದೇನೆ ಎಂದು ಆರತಿ ಉತ್ತರಿಸಿದಳು. ಗ್ರಾಮಕ್ಕೆ ಹೋಗುವ ದಾರಿಯಲ್ಲಿ ತನ್ನ ರೇಡಿಯೋದಿಂದ ಕ್ವಿಕ್ ರೆಸ್ಪಾನ್ಸ್ ತಂಡವನ್ನ ಸಕ್ರಿಯಗೊಳಿಸಿದಳು.
ಆರತಿಯ ಜೀಪ್ ಹೊಲದ ಬಳಿ ತಲುಪುವಷ್ಟರಲ್ಲಿ ಪೊಲೀಸರು ಇನ್ನೂ ರಾಮ್ಲಾಲ್ ಅವರನ್ನ ಹೊಡೆಯುತ್ತಲೇ ಇದ್ದರು. ಅದೇ ಸಮಯದಲ್ಲಿ ಯಾರೋ "ಹೇಯ್, ಎಸ್ಪಿ ಮೇಡಂ ಬಂದರು" ಎಂದು ಕೂಗಿದರು. ಆರತಿಯ ಎದುರೇ ಆಕೆಯ ತಂದೆ ರಕ್ತದ ಮಡುವಿನಲ್ಲಿದ್ದರು. "ಬಂದೆಯ ಮಗಳೇ" ಎಂದು ಹೇಳಿ ಆ ತಂದೆ ಕೊನೆಯುಸಿರು ಎಳೆದರು. ಆರತಿ ತಕ್ಷಣ ತನ್ನ ತಲೆಯ ಮೇಲಿದ್ದ ಟೋಪಿಯನ್ನ ಕೈಗೆ ತೆಗೆದುಕೊಂಡು ತನ್ನ ಜೇಬಿನಿಂದ ಒಂದು ಆದೇಶ ಪತ್ರವನ್ನ ತೆಗೆದು ಎದುರುಗಡೆ ನಿಂತಿದ್ದ ನಾಲ್ಕು ಜನ ಪೊಲೀಸರಿಗೆ ನೀಡಿದಳು. ಅದನ್ನ ನೋಡಿದ ಆ ಸಮವಸ್ತ್ರದಲ್ಲಿದ್ದವರು ಬೆಚ್ಚಿಬಿದ್ದರು. ಆರತಿ ಮೊದಲು ಪೊಲೀಸರನ್ನ ಏಕೆ ನಮ್ಮ ತಂದೆಯನ್ನ ಕೊಂದಿದ್ದೀರಿ ಎಂದು ಕೇಳಿದಳು. ಆಗ ಪೊಲೀಸರು, ಮೇಡಂ, ಇದು ಸರ್ಕಾರಿ ಕಾಲುವೆಗೆ ಅಡ್ಡವಾಗಿದೆ. ಆದ್ದರಿಂದ ಈ ಜಮೀನು ನಿಮ್ಮದೇನಾ ಎಂದು ಕೇಳಿದೆವು ಎಂದರು. ಆಗ ಆರತಿ ಗಟ್ಟಿಯಾಗಿ ಕೂಗಿದಳು, ಈ ಜಮೀನಿನ ಪತ್ರಗಳು ನೀವೇ ನೋಡಿದ್ದೀರಾ? ಯಾರ ಸಲಹೆಯ ಮೇರೆಗೆ ಇವರ ಮೇಲೆ ಹಲ್ಲೆ ಮಾಡಿದ್ದೀರಾ ಎಂದು ಜೋರಾಗಿ ಕೇಳಿದಳು. ಆದರೆ ತನಗೆ ಉತ್ತರ ಸಿಗದಿದ್ದಾಗ ತನ್ನ ತಂದೆಯನ್ನ ಹೊಡೆದ ಅದೇ ದೊಣ್ಣೆಯನ್ನ ತೆಗೆದುಕೊಂಡು ಆ ನಾಲ್ಕು ಜನ ರಾಕ್ಷಸರನ್ನ ತಾನೇ ಶಿಕ್ಷಿಸಬೇಕೆಂದು ನಿರ್ಧರಿಸಿದಳು. ಆ ನಾಲ್ಕು ಜನ ಪೊಲೀಸರನ್ನ ಹೊಲದಲ್ಲಿ ಮೊಣಕಾಲು ಮೇಲೆ ಕುಳಿತುಕೊಳ್ಳಲು ಹೇಳಿ, ನಿಮ್ಮ ಸಮವಸ್ತ್ರವನ್ನ ನಿಮ್ಮಿಂದ ದೂರ ಮಾಡುತ್ತೇನೆ. ಯಾವುದೇ ವಿಚಾರಣೆ ಇಲ್ಲದೆ ಒಬ್ಬ ಸಾಮಾನ್ಯ ರೈತನನ್ನ ಹೇಗೆ ಹೊಡೆದಿದ್ದೀರಿ? ಆ ರೈತ ನಾನೊಬ್ಬ ಐಪಿಎಸ್ ಅಧಿಕಾರಿಯ ತಂದೆ ಎಂದು ಹೇಳಿದರೂ ಕೂಡ ನೀವು ಕೇಳಲಿಲ್ಲ. ಎಫ್ಐಆರ್ ದಾಖಲಿಸುತ್ತೇನೆ ಎಂದಳು. ಆಗ ಆ ನಾಲ್ಕು ಜನ ಪೊಲೀಸರು ಕೈಜೋಡಿಸಿ, ಮೇಡಂ, ನಮ್ಮನ್ನ ಕ್ಷಮಿಸಿ, ನಮಗೆ ಗೊತ್ತಿಲ್ಲ ಎಂದು ಬೇಡಿಕೊಂಡರು. ಆರತಿ ತನ್ನ ಮೊಬೈಲ್ನಿಂದ ತಕ್ಷಣ ಕರೆ ಮಾಡಿ ಎಎಸ್ಪಿ ಅವರಿಗೆ ಹೀಗೆ ಹೇಳಿದಳು, ಸಾಮಾನ್ಯ ರೈತನನ್ನ ಪೊಲೀಸರು ಈ ರೀತಿ ಹೊಡೆಯುತ್ತಾರಾ? ಜನರೆಲ್ಲರೂ ಈಗ ವಿಡಿಯೋ ಮಾಡುತ್ತಿದ್ದಾರೆ. ಗತಕಾಲದಲ್ಲಿ ಕೇವಲ ಅಕೃತ್ಯಗಳು ಮಾತ್ರವೇ ದಾಖಲಾಗುತ್ತಿತ್ತು. ನ್ಯಾಯಕ್ಕೋಸ್ಕರ ಈ ವಿಡಿಯೋಗಳು ಸಾಕಾಗಿದೆ ಸರ್. ನಾನು ಈ ತಕ್ಷಣವೇ ಈ ನಾಲ್ಕು ಜನ ಪೊಲೀಸರನ್ನ ಅಮಾನತುಗೊಳಿಸುತ್ತೇನೆ. ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುತ್ತೇನೆ. ಸ್ವತಃ ಎಫ್ಐಆರ್ ಬರೆಯುತ್ತೇನೆ. ತಂದೆಯ ರಕ್ತದ ಕಲೆಗಳು ಬಿದ್ದಂತಹ ಆ ಹೊಲದ ಮಣ್ಣನ್ನ ನೋಡುತ್ತಿದ್ದ ಆರತಿಯ ಕಣ್ಣುಗಳಲ್ಲಿ ಈ ಹಿಂದೆ ಅದೇ ಗ್ರಾಮದಲ್ಲಿ ಭೂಮಿಗೋಸ್ಕರ ನಡೆದ ಘರ್ಷಣೆಗಳ ಭಯಾನಕ ದೃಶ್ಯಗಳು ಕದಲುತ್ತಿದ್ದವು. ಆದರೆ ಅದೇ ಹಳೆಯ ದ್ವೇಷವೇ ಈಗ ಮತ್ತೆ ತಲೆ ಎತ್ತಿದೆಯಾ? ಹಠಾತ್ತನೆ ಈ ಪೊಲೀಸರನ್ನ ಯಾರು ಕಳಿಸಿರಬಹುದು? ಇದು ಕೇವಲ ಒಂದು ಚಿಕ್ಕ ಕಾಲುವೆಯ ವಿವಾದವೇ? ಅಥವಾ ಈ ಕುಟುಂಬವನ್ನ ನಾಶ ಮಾಡಲು ಇಡೀ ವ್ಯವಸ್ಥೆಯನ್ನ ಬಳಸಿಕೊಂಡು ಯಾರಾದರೂ ಕುತಂತ್ರ ರೂಪಿಸಿರಬಹುದಾ ಎಂಬ ಅನುಮಾನಗಳು ಆರತಿಯ ಮೆದುಳಲ್ಲಿ ಕದಲುತ್ತಿದ್ದವು. ಆರತಿ ಕೇವಲ ಐಪಿಎಸ್ ಅಧಿಕಾರಿ ಮಾತ್ರವಲ್ಲ, ತನ್ನ ತಂದೆಗೆ ನ್ಯಾಯ ಒದಗಿಸಲು ಆಕೆ ಈಗ ಸ್ವತಃ ತಾನೇ ಕಾನೂನಿನ ಹಾಗೆ ಬದಲಾಗಿದ್ದಳು. ಆದರೆ ಈ ವ್ಯವಸ್ಥೆಯಲ್ಲಿ ತಲೆ ಎತ್ತಿರುವ ಹಾವು ಅಷ್ಟು ಸುಲಭವಾಗಿ ಹೊರಗೆ ಬರುತ್ತದೆಯೇ? ಆರತಿ ತಕ್ಷಣ ಆ ನಾಲ್ಕು ಜನ ಪೊಲೀಸರನ್ನ ಮೊಣಕಾಲ ಮೇಲೆ ಕೂರಿಸಿ ವಿಚಾರಣೆ ಪ್ರಾರಂಭಿಸಿದಳು. ಆಗ ಒಬ್ಬ ವಯಸ್ಸಾದ ಮಹಿಳೆ ಗುಂಪಿನಿಂದ ಬಂದು, ಅಮ್ಮ, ಇವರನ್ನ ಶಿಕ್ಷಿಸಿ ಉಪಯೋಗವಿಲ್ಲ. ಆದರೆ ಇವರನ್ನ ಕಳಿಸಿದವ ಈ ಗ್ರಾಮದ ಪ್ರತಿಯೊಬ್ಬರ ಭೂಮಿಯನ್ನ ನುಂಗಿ ನೀರು ಕುಡಿದಿದ್ದಾನೆ. ಆತನು ಎಂಎಲ್ಎ ಎಂದರು. ಅದನ್ನ ಕೇಳಿದ ತಕ್ಷಣ ಆರತಿಯ ಮುಖದಲ್ಲಿ ಕೋಪ ಬಂದಿತು.
ಈ ಸಂಪೂರ್ಣ ವ್ಯವಹಾರದ ಹಿಂದೆ ನಿಜವಾಗಿಯೂ ಯಾವುದಾದರೂ ರಾಜಕೀಯ ನಾಯಕನ ಹಸ್ತವಿರಬಹುದಾ? ಒಂದು ವೇಳೆ ಅದೇ ನಿಜವಾಗಿದ್ದರೆ ಆತನು ಸ್ವೇಚ್ಛೆಯಿಂದ ತಿರುಗಾಡುತ್ತಿದ್ದಾನಾ ಎಂಬ ಆಲೋಚನೆ ಬರುತ್ತಿದ್ದ ಹಾಗೆಯೇ ಆಕೆ ತನ್ನ ವೈರ್ಲೆಸ್ ಮೂಲಕ ಅವರ ಹೊಲ, ಅದರ ಸುತ್ತಲ ಪ್ರಾಂತ್ಯಗಳು ಮತ್ತು ತಹಶೀಲ್ದಾರ್ ಕಾರ್ಯಾಲಯ ಎಲ್ಲವನ್ನ ಸೀಲ್ ಮಾಡಬೇಕು. ಒಂದೇ ಒಂದು ಕಾಗದ ಪತ್ರವೂ ಹೊರಗೆ ಹೋಗಬಾರದು ಎಂದು ಆದೇಶಿಸಿದಳು. ಆದರೆ ಇಷ್ಟು ವರ್ಷಗಳಿಂದ ಹೆಣೆದ ಕುತಂತ್ರ ಅಷ್ಟು ಸುಲಭವಾಗಿ ಬಯಲಾಗುತ್ತದೆಯೇ? ಕೆಲವೇ ಕ್ಷಣಗಳಲ್ಲಿ ಪೊಲೀಸ್ ಠಾಣೆಯ ಇನ್ಚಾರ್ಜ್ ಸ್ಥಳಕ್ಕೆ ಆಗಮಿಸಿದರು. ಅವರ ಮುಖಗಳಲ್ಲಿ ಗೊಂದಲ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಎಎಸ್ಪಿ ನಿಧಾನವಾಗಿ, ಮೇಡಂ, ಇದು ಬಹುದೊಡ್ಡ ವಿಷಯವಾಗುತ್ತದೆ. ಮೇಲಿಂದ ಫೋನ್ಗಳು ಬರುತ್ತಿವೆ ಎಂದರು. ಆಗ ಆರತಿ, ಮೇಲಿಂದ ಫೋನ್ ಬಂದರೆ ಮೇಲೆ ಹೋಗುತ್ತೇನೆ. ನಾನು ಕೇವಲ ಐಪಿಎಸ್ ಮಾತ್ರವಲ್ಲ. ಈ ಭೂಮಿಯಿಂದ ಬೆಳೆಯಲ್ಲದೆ ಅವಕಾಶಗಳನ್ನ ಸೃಷ್ಟಿ ಮಾಡಿದ ಒಬ್ಬ ರೈತನ ಮಗಳು ಎಂದಳು. ಆ ಎಎಸ್ಪಿ ತನ್ನ ಸೇವಾ ಅವಧಿಯಲ್ಲಿ ಇದಕ್ಕೂ ಮೊದಲು ಇಂತಹ ಉತ್ತರವನ್ನ ಕೇಳಿರಲಿಲ್ಲ. ಅದೇ ಸಮಯದಲ್ಲಿ ಒಬ್ಬ ವ್ಯಕ್ತಿ ಬಂದು ಆ ಹೊಲದಂಚಿನ ಪಡಿಯಲ್ಲಿ ಸಿಕ್ಕಿದಂತಹ ಒಂದು ಚಿಕ್ಕ ಡೈರಿಯನ್ನ ಆರತಿಗೆ ಕೊಟ್ಟರು. ಆರತಿ ಡೈರಿ ತೆರೆದ ತಕ್ಷಣ ತನ್ನ ಕಣ್ಣುಗಳು ಅಗಲವಾದವು. ಆ ಡೈರಿಯಲ್ಲಿ ತಹಶೀಲ್ದಾರ್ ಕಾರ್ಯಾಲಯದಿಂದ ನಕಲು ದಾಖಲೆಗಳ ಜಾಡು ಇತ್ತು. ಇದುವರೆಗೂ ಆತನ ಹೆಸರು ಮಾತ್ರ ರಹಸ್ಯವಾಗಿತ್ತು. ಅನೈತಿಕ ಅಧಿಕಾರಿಗಳ ಕೈಯಲ್ಲಿ ನಕಲಿ ಸಹಿ ಹಾಕಿಸಿದ್ದರು ಎಂದು ಗೊತ್ತಾಯಿತು. ಈಗ ಈ ಕತೆ ಕೇವಲ ಹೊಲಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಈ ಕತೆ ತಾಲೂಕು, ಜಿಲ್ಲೆ ಮತ್ತು ರಾಜಧಾನಿಗೆ ಹೋಗುತ್ತದೆ. ಡೈರಿಯನ್ನೆತ್ತಿಕೊಂಡ ಆರತಿ ಆ ಜಮೀನಿನವರ ಪ್ರತಿ ಸಹಿಯನ್ನ ಪರಿಶೀಲಿಸುತ್ತೇನೆಂದು ಹೇಳಿದಳು. ಇದರಲ್ಲಿ ಭಾಗಿಯಾದವರು ಎಂಎಲ್ಎ ಆಗಿರಲಿ, ಮಂತ್ರಿಯಾಗಿರಲಿ ಅಥವಾ ಸ್ವತಃ ಮುಖ್ಯಮಂತ್ರಿಯೇ ಆಗಿರಲಿ, ಇನ್ನು ಮೌನವಾಗಿರುವುದಿಲ್ಲ ಎಂದಳು. ಅದೇ ಸಮಯದಲ್ಲಿ ಆರತಿಗೆ ಅಪರಿಚಿತ ಸಂಖ್ಯೆಯಿಂದ ಕರೆ ಬರುತ್ತದೆ. ಪರದೆಯ ಮೇಲೆ ಅಪರಿಚಿತ ಸಂಖ್ಯೆ ಎಂದು ಬರೆದಿತ್ತು. ಆಕೆ ಕರೆ ಸ್ವೀಕರಿಸುತ್ತಿದ್ದ ಹಾಗೆಯೇ ಆ ಕಡೆಯಿಂದ, ಆರತಿಯವರೇ, ನೀವು ತುಂಬಾ ದುಃಖದಲ್ಲಿದ್ದೀರಾ. ಕೇವಲ ನಿಮ್ಮ ತಂದೆಗೋಸ್ಕರ ಇದನ್ನ ಮಾಡುವುದು ಸರಿಯಲ್ಲ ಎಂಬ ಗಡುಸಾದ ಧ್ವನಿ ಕೇಳಿಸುತ್ತದೆ. ತಂದೆಯನ್ನ ಮರೆತುಬಿಡು ಎಂದು ಮಗಳಿಗೆ ಸಲಹೆ ನೀಡುವುದು ಇದು ಬೆದರಿಕೆಯೇ ಅಥವಾ ಎಚ್ಚರಿಕೆಯೇ? ಆರತಿಯ ಮುಖದಲ್ಲಿ ಭಯವಿರಲಿಲ್ಲ. ಆನಂತರ ಕ್ಯೂಆರ್ ಟಿ ಗೆ ಸೇರಿದ ಮತ್ತೊಂದು ವಾಹನ ಬಂದಿದ್ದರಿಂದ ಆರತಿ ಎಲ್ಲವನ್ನ ವಿಚಾರಿಸುವಂತೆ ಆದೇಶಿಸಿದಳು. ತಹಶೀಲ್ದಾರ್ ಅಧಿಕಾರಿಗಳ ಎಲ್ಲ ಕಾಲ್ ಡೀಟೇಲ್ಸ್ ಪಡೆಯುವಂತೆ ಹೇಳಿದಳು. ಆದರೆ ಈ ಕಾರ್ಯಕ್ಕೆ ಈಗ ತುಂಬಾ ಸಮಸ್ಯೆಯಾಗುತ್ತದೆ. ಒಬ್ಬ ಅಧಿಕಾರಿ ಸತ್ಯಕ್ಕೋಸ್ಕರ ತನ್ನ ಪ್ರಾಣವನ್ನ ಪಣವಿಡುವ ಸಮಯ ಇದು ಇರಬಹುದಾ? ಈಗ ಗ್ರಾಮದಲ್ಲಿರುವ ಜನರು ಐಪಿಎಸ್ ಅಧಿಕಾರಿಯಾದ ಈಕೆ ಈಗ ಯಾರನ್ನೂ ಬಿಡುವುದಿಲ್ಲ ಎಂದು ಮಾತನಾಡಿಕೊಳ್ಳುತ್ತಿದ್ದಾರೆ.
ಕೆಲವರು ಅವರ ವಿಡಿಯೋಗಳನ್ನ ಮಾಡಿ ಬೆಂಗಳೂರಿನಲ್ಲಿರುವ ಉನ್ನತ ಅಧಿಕಾರಿಗಳಿಗೆ ಕಳಿಸುತ್ತಿದ್ದಾರೆ. ತನಗೆ ವಿರುದ್ಧವಾಗಿ ನಿಲ್ಲುತ್ತಿರುವುದು ತಾಲೂಕು, ಜಿಲ್ಲೆಯ ಅಧಿಕಾರಿಗಳೇ ಅಲ್ಲದೆ ರಾಜಧಾನಿಯಲ್ಲಿರುವ ಶಕ್ತಿಯುತ ಪೀಠಾಧಿಪತಿಗಳು ಕೂಡ ಎಂದು ಆರತಿ ಗ್ರಹಿಸಲಿಲ್ಲ. ಆರತಿ ಹೊಲದಲ್ಲಿ ಪರಿಶೀಲಿಸಿ ಅಲ್ಲಿ ಅಗೆದಾಗ ಆಕಸ್ಮಿಕವಾಗಿ ಒಂದು ಕಬ್ಬಿಣದ ಪೆಟ್ಟಿಗೆ ಹೊರಬರುತ್ತದೆ. ಪೆಟ್ಟಿಗೆ ತುಕ್ಕು ಹಿಡಿದಿದೆ, ಆದರೆ ಬೀಗ ಇನ್ನೂ ಬಲವಾಗಿತ್ತು. ಆರತಿ ಅಲ್ಲೇ ನಿಂತಿರುವ ಒಬ್ಬ ಪೊಲೀಸರಿಗೆ ಅದನ್ನ ಒಡೆಯಿರಿ ಎಂದಳು. ಪೆಟ್ಟಿಗೆ ತೆರೆದ ಕೂಡಲೇ ಅದರಲ್ಲಿ ಹಳೆಯ ಕಾಗದಪತ್ರಗಳು, ಮ್ಯಾಪ್ಗಳು ಮತ್ತು ಸೀಲ್ ಮಾಡಿದ ಫೈಲ್ಗಳು ಕಾಣಿಸಿದವು. ಆ ಫೈಲ್ಗಳಲ್ಲಿ ಭೂ ಹಗರಣಗಳು, ತಹಶೀಲ್ ಅಧಿಕಾರಿಗಳ ಬೇಡಿಕೆಗಳು, ರಾಜಕೀಯ ನಾಯಕರ ನಕಲಿ ಸಹಿಗಳಿವೆ. ಆದರೆ ಫೈಲ್ ಮೇಲೆ ಇರುವ ಹೆಸರು ಮಹೇಶ್ ಠಾಕೂರ್, ನಿವೃತ್ತ ಡಿಎಂ. ನೋಡಿ ಆರತಿಗೆ ಉಸಿರು ನಿಂತಂತಾಯಿತು. ಆರತಿಯ ತಂದೆಯ ಹಳೆಯ ದ್ವೇಷಿ ಈಗ ಈ ಕಥೆಯನ್ನ ಬದಲಾಯಿಸಿದರು. ನಿಜವಾಗಿಯೂ ಅದೇ ಮಹೇಶ್ ಠಾಕೂರ್ ಕೆಲವು ವರ್ಷಗಳ ಹಿಂದೆ ಆರತಿಯ ತಂದೆಯನ್ನ ಆ ಗ್ರಾಮದಿಂದ ಓಡಿಸಲೇಬೇಕೆಂದುಕೊಂಡಿದ್ದರು. ಆರತಿಯ ಮುಖ ಕೋಪದಿಂದ ಕೆಂಪೇರಿತು. ಆದರೆ ಆಕೆಯ ಮುಖದಲ್ಲಿ ಒಂದು ಲಿಂಕ್ ಸಂಪರ್ಕಗೊಳ್ಳಲು ಪ್ರಾರಂಭವಾಯಿತು. ತನ್ನ ತಂದೆ ಮಧ್ಯ ವಯಸ್ಸಿನಲ್ಲಿದ್ದಾಗಿನಿಂದಲೂ ಹೊಲವನ್ನ ಉಳುತ್ತಿದ್ದರು. ಒಂದಾನೊಂದು ಕಾಲದಲ್ಲಿ ಗ್ರಾಮ ಪಂಚಾಯಿತಿ ಸರ್ಪಂಚಾಗಿ ಕೆಲಸ ಮಾಡಿದ್ದರು. ಅವರ ನಿಷ್ಠೆಯಿಂದ ಭೂಮಿಯನ್ನ ಸಂರಕ್ಷಿಸುತ್ತಿದ್ದರು. ಬಡವರಿಗೆ ತಮ್ಮ ಹಕ್ಕುಗಳನ್ನ ಕಲ್ಪಿಸಿದ್ದಾರೆ. ಆದರೆ ಮಹೇಶ್ ಠಾಕೂರ್ ಕಣ್ಣು ಸದಾ ಅವರ ತಂದೆಯ ಮೇಲಿತ್ತು. ಆದ್ದರಿಂದಲೇ ಇವರನ್ನ ಅವಮಾನಿಸಿ ಇವರ ಬೆನ್ನಿಗೆ ಚೂರಿ ಹಾಕಿದರು. ಆದ್ದರಿಂದಲೇ ಆಕೆಯನ್ನ ಸರ್ಕಾರಿ ಅಧಿಕಾರಿ ಮಾಡಬೇಕೆಂದು ರಾಮ್ಲಾಲ್ ಹಠ ಹಿಡಿದಿದ್ದರು. ಈಗ ಅದೇ ಮಗಳು ಐಪಿಎಸ್ ಆಗಿ ಮರಳಿ ಬಂದಾಗ ಆರತಿಗೆ ಅಸಲಿ ವಿಷಯ ಅರ್ಥವಾಯಿತು. ಆ ಹಳೆಯ ಪೆಟ್ಟಿಗೆಯಲ್ಲಿ ಸಿಕ್ಕ ಕೆಲವು ಕಾಗದಪತ್ರಗಳು ಕೂಡ ನಕಲಿ ಎಂದು ಕ್ಯೂಆರ್ಟಿ ತಂಡ ಆರತಿಗೆ ಹೇಳಿತು. ಶತ್ರುಗಳು ಭಯಪಟ್ಟರು. ಇದರಲ್ಲಿ ಆ ಗ್ರಾಮದ ಹೆಸರನ್ನ ತೆಗೆದುಹಾಕಿ ಒಂದು ಬಿಲ್ಡರ್ ಗ್ರೂಪ್ನ ಹೆಸರು ಬರೆದಿದ್ದರು. ಗ್ರೂಪ್ ಮುಖ್ಯಸ್ಥ ರಾಘವ ಕನ್ಸ್ಟ್ರಕ್ಷನ್ಸ್, ಎಂಎಲ್ಎ. ಆರತಿಯ ಮುಂದೆ ಈಗ ಪ್ರಶ್ನೆಗಳ ಚಂಡಮಾರುತ ಎದ್ದಿದೆ. ಆದರೆ ಉತ್ತರಕ್ಕೋಸ್ಕರ ಆಕೆ ಮರಳಿ ಆ ತಹಶೀಲ್ ಕಚೇರಿಗೆ ಹೋಗಬೇಕಾಗಿ ಬರುತ್ತದೆ. ಅಲ್ಲಿ ಪ್ರತಿಯೊಬ್ಬರ ಮುಖದಲ್ಲಿ ಅಮಾಯಕ ಮುಸುಕು ಕಾಣಿಸುತ್ತದೆ. ಎಲ್ಲ ಫೈಲ್ಗಳನ್ನ ಸೀಲ್ ಮಾಡಿ ವಿಚಾರಣೆಗೋಸ್ಕರ ರಾಜ್ಯ ಪ್ರಧಾನ ಕಾರ್ಯಾಲಯಕ್ಕೆ ಕಳಿಸಿದಳು. ಆಕೆ ಸ್ವತಃ ತಹಶೀಲ್ಗೆ ಹೋಗಿ ಪ್ರತಿ ಅಧಿಕಾರಿಯನ್ನ ಕರೆಸಿದಳು. ಆ ನಕಲಿ ಭೂ ಫೈಲ್ ಮೇಲೆ ಏಕೆ ಸಹಿ ಹಾಕಿದ್ದೀರಾ? ಇಷ್ಟಕ್ಕೂ ಈ ಭೂಮಿ ಯಾರದೆಂದು ನಿಮಗೆ ಗೊತ್ತಾ ಎಂದು ಪ್ರಶ್ನಿಸಿದಳು. ಎಲ್ಲರೂ ಮೌನವಾಗಿದ್ದರು. ಆಗ ಆರತಿ ಮತ್ತೊಂದು ಯೋಜನೆ ಹಾಕಿದಳು. ತಹಶೀಲ್ ವಾಚ್ಮನ್ನನ್ನ ಪಕ್ಕಕ್ಕೆ ಕರೆದು, ನಿಜ ಹೇಳಿ, ಆ ರಾತ್ರಿ ಪೊಲೀಸರು ನಮ್ಮ ತಂದೆಯನ್ನ ಹೊಲದ ಕಡೆ ಎಳೆದೊಯ್ದಾಗ ನೀವು ಏನು ನೋಡಿದ್ದೀರಿ ಎಂದು ಕೇಳಿದಳು. ಆಗ ವಾಚ್ಮನ್ ನಡುಗುತ್ತಾ, ಮೇಡಂ, ನಾನು ನೋಡಿದೆ, ಆದರೆ ಮಾತನಾಡದೆ ಹೋದೆ. ಅವರೊಂದಿಗೆ ನಾಯಕನಂತಹ ವ್ಯಕ್ತಿ ಇದ್ದರು ಮತ್ತು ಮತ್ತೆ ವ್ಯವಸಾಯ ಮಾಡದ ಹಾಗೆ ಇವರನ್ನ ಹೊಡೆಯಿರಿ ಎಂದು ಪೊಲೀಸರಿಗೆ ಹೇಳಿದರು ಎಂದರು. ವಾಚ್ಮನ್ನ ಮಾತಿಗೆ ಆರತಿಯ ಕೋಪ ನೆತ್ತಿಗೇರಿತು. ಇದು ಕೇವಲ ಭೂ ಕಬಳಿಕೆಯ ಆಟವಲ್ಲವೆಂದು ಆರತಿಗೆ ಅರ್ಥವಾಯಿತು. ಇದು ಹಳೆಯ ದ್ವೇಷ. ಒಂದು ಕಾಲದಲ್ಲಿ ದೊಡ್ಡ ವ್ಯಕ್ತಿ ಎಂದು ಕರೆಸಿಕೊಂಡ ವ್ಯಕ್ತಿಗೆ ನ್ಯಾಯಯುತವಾಗಿ ಅಡ್ಡಲಾಗಿ ನಿಂತ ರೈತನನ್ನ ತುಳಿಯುವ ಪ್ರಯತ್ನವೆಂದು ಆರತಿಗೆ ಅರ್ಥವಾಯಿತು. ಮರುದಿನ ಆರತಿ ಕೋರ್ಟ್ನಿಂದ ಆದೇಶ ತೆಗೆದುಕೊಂಡು ಆ ರಾಜಕೀಯ ನಾಯಕ ಮಹೇಶ್ ಠಾಕೂರ್ ಆಫೀಸ್ ಮತ್ತು ಮನೆಯ ಮೇಲೆ ದಾಳಿ ಮಾಡಿದಳು. ಆ ದಾಳಿಯಲ್ಲಿ ಕಂಪ್ಯೂಟರ್ಗಳು, ಹಾರ್ಡ್ ಡಿಸ್ಕ್ಗಳು ಮತ್ತು ಸಿಮ್ ಕಾರ್ಡ್ಗಳಲ್ಲಿ ಅವರ ರಹಸ್ಯಗಳು ಸಿಕ್ಕವು. ಈಗ ಆರತಿ ಈ ಎಲ್ಲ ಆಧಾರಗಳನ್ನ ಮಾಧ್ಯಮಗಳಿಗೆ ಸೋರಿಕೆ ಮಾಡಿದ್ದರಿಂದ ಇಡೀ ಜಿಲ್ಲೆ ನಡುಗಿತ್ತು. ಟಿವಿ ಚಾನೆಲ್ಗಳಲ್ಲಿ ಬ್ರೇಕಿಂಗ್ ನ್ಯೂಸ್ ಶುರುವಾಯಿತು. ತಂದೆಯ ದಾರುಣ ಹತ್ಯೆಯ ಹಿಂದೆ ರಾಜಕೀಯ ನಾಯಕನ ಹಸ್ತಕ್ಷೇಪವಿದೆ ಎಂದು ಬಯಲು ಮಾಡಿದ ಐಪಿಎಸ್ ಅಧಿಕಾರಿ ಆರತಿ. ಆದರೆ ಮತ್ತೊಂದು ಹೆಸರು ಬಯಲಾಗದೇ ಇರುವ ಅಸಲಿಯತ್ತು ಇನ್ನೂ ತಿಳಿದಿರಲಿಲ್ಲ. ಆರತಿ ಕುಟುಂಬವನ್ನೆಲ್ಲ ಸರ್ವನಾಶ ಮಾಡುತ್ತೇನೆಂದು ಸಹಾಯಕ ಮಂತ್ರಿಯಾದ ಮಹೇಶ್ ಠಾಕೂರ್ನ ಪುತ್ರ ರಾಜೇಶ್ ಠಾಕೂರ್ ಎಚ್ಚರಿಕೆ ಕೊಟ್ಟನು. ಒಬ್ಬ ವಯಸ್ಸಾದ ಬಡ ರೈತನನ್ನ ಹೊಲದಲ್ಲಿ ಕೊಂದು ಹಾಕಿದ ಪ್ರಕರಣ ಇಡೀ ರಾಜಕೀಯ ವ್ಯವಸ್ಥೆಯನ್ನ ಅಲುಗಾಡಿಸಿರುವುದನ್ನ ನೀವು ಎಂದಾದರೂ ನೋಡಿದ್ದೀರಾ? ಆರತಿ ಹಾಗೆ ಮಾಡಿದ್ದಾಳೆ. ಆರತಿ ಈಗ ಸಾಧಾರಣ ರೈತನ ಮಗಳಲ್ಲ. ಅದು ನಿಧಾನವಾಗಿ ಸಿಡಿಯಲಿರುವ ಅಗ್ನಿಪರ್ವತ. ರಾಜೇಶ್ ಠಾಕೂರ್ ರಾಜ್ಯಕ್ಕೆ ಶಕ್ತಿಶಾಲಿ ಮಂತ್ರಿ ಎಂದು, ಆತನ ತಂದೆ ತನ್ನ ಕುಟುಂಬವನ್ನ ಸರ್ವನಾಶ ಮಾಡಿದರು ಎಂದು ತಿಳಿದಾಗ ಆರತಿ ತಡಮಾಡದೆ ಸಿಬಿಐಗೆ ವಿಚಾರಣೆ ತಿಳಿಸಿ ತನ್ನ ಜೀವನವನ್ನ ಪಣವಾಗಿರಿಸಿ ರಹಸ್ಯ ತನಿಖೆ ಪ್ರಾರಂಭಿಸಿದಳು. ಇದು ಕೇವಲ ಒಂದು ಕೇಸಲ್ಲ, ಇದು ಆಕೆಯ ಜೀವನ ಹೋರಾಟ. ಹೊಲದಿಂದ ಸಿಕ್ಕಂತಹ ರಾಜಕೀಯ ನಾಯಕರು, ಬಿಲ್ಡರ್ಗಳು, ಪೊಲೀಸರು ಮತ್ತು ಮಂತ್ರಿಗಳ ನಡುವಿನ ಸಂಬಂಧಗಳನ್ನ ಬಟಾಬಯಲು ಮಾಡುವ ಫೈಲ್ಗಳೆಲ್ಲವನ್ನ ಆರತಿ ಸಿಬಿಐಗೆ ಒಪ್ಪಿಸಿದಳು. ಆದರೆ ಸಿಬಿಐಯನ್ನ ನಂಬಬಹುದಾ ಎಂಬುದೇ ಪ್ರಶ್ನೆ. ಅಪರಾಧಿಗಳು ಸ್ವತಃ ಸರ್ಕಾರದಲ್ಲಿಯೇ ಇದ್ದಾಗ ಆರತಿ ಮತ್ತೊಂದು ಅಪಾಯಕಾರಿ ಯೋಜನೆ ಸಿದ್ಧಪಡಿಸಿದಳು. ಆಕೆ ಪ್ರತಿಯೊಂದು ಕಾಗದ ಪತ್ರವನ್ನ ಆರ್ಟಿಐ ಮೂಲಕ ಹೊರತೆಗೆದಳು. ಬಿಲ್ಡರ್ಗಳು ಸರ್ಕಾರಿ ಭೂಮಿಯನ್ನ ಆಕ್ರಮಿಸಿಕೊಳ್ಳುವ ಉದ್ದೇಶದಿಂದಲೇ ತನ್ನ ತಂದೆಯನ್ನ ಹೇಗೆ ಕೊಂದರೆಂದು ಜನರಿಗೆ ತಿಳಿಸಲು ಆಕೆ ಮಾಧ್ಯಮ ಸಮಾವೇಶ ಏರ್ಪಡಿಸಿದಳು. ಈಗ ಜನರು ಎಚ್ಚೆತ್ತುಕೊಳ್ಳುತ್ತಿದ್ದಾರೆ. ಗ್ರಾಮದಲ್ಲಿನ ಪ್ರತಿ ರೈತರು, ಕೂಲಿ ಕಾರ್ಮಿಕರು ಮತ್ತು ವಿದ್ಯಾವಂತರಾದ ಯುವಕರು ಎಲ್ಲರೂ ಬೀದಿಗಿಳಿದಿದ್ದಾರೆ. ಆರತಿಯ ಬಲ ಕೇವಲ ಆಕೆಯ ಕೋಪವಷ್ಟೇ ಅಲ್ಲ, ನ್ಯಾಯದ ಮೇಲಿನ ನಂಬಿಕೆ. ಅದೇ ನಂಬಿಕೆಯಿಂದಲೇ ಶಾಂತವಾಗಿಯೇ ಹೋರಾಟ ಮಾಡಿದಳು ಆರತಿ. ಕೊನೆಗೆ ನ್ಯಾಯ ಸಿಕ್ಕಿತು. ಎಲ್ಲ ಬಲವಾದ ಆಧಾರಗಳ ಪರಿಶೀಲನೆಯ ಬಳಿಕ ರಾಜೇಶ್ ಠಾಕೂರ್ಗೆ ಜೀವಾವಧಿ ಶಿಕ್ಷೆ ವಿಧಿಸಿದರು. ಎಲ್ಲರೂ ಐಪಿಎಸ್ ಅಧಿಕಾರಿ ಆರತಿಯನ್ನ ಅಭಿನಂದಿಸಿದರು. ಒಬ್ಬ ತಂದೆಯನ್ನ ಅವಮಾನಿಸಿದ ಕಾರಣಕ್ಕೆ ಒಬ್ಬ ಯುವತಿ ಇಡೀ ಸರ್ಕಾರವನ್ನ ಮೊಣಕಾಲ ಮೇಲೆ ತರಬಲ್ಲಳೆಂದು ನೀವು ಎಂದಾದರೂ ಊಹಿಸಿದ್ದೀರಾ? ಇದು ಕೇವಲ ಪ್ರತೀಕಾರದ ಕಥೆಯಲ್ಲ, ಇದೊಂದು ಸ್ಫೂರ್ತಿದಾಯಕ ಕಥೆ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಹಾಗೆಯೇ ನೀವು ಏನಾದರೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಮತ್ತಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದಗಳು. Thanks for watching.